ದೊಡ್ಡಬಳ್ಳಾಪುರ ತಾಲೂಕಿನ ಪಾಲನ ಜೋಗಿಹಳ್ಳಿ ಗ್ರಾಮ ಠಾಣೆಗೆ ಸಂಬಂಧಿಸಿದಂತೆ ಪ್ರಭಾವಿ ಕುಟುಂಬವೊಂದು ದಾಖಲಾತಿಗಳಿಲ್ಲದೆ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಿ ಜಾಗ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಆದರೆ ಒತ್ತುವರಿ ಮಾಡಿದರೂ ಸೂಕ್ತ ಕ್ರಮ ಕೈಗೊಂಡು ಜಾಗವನ್ನು ವಶಪಡಿಸಿಕೊಳ್ಳದೇ ಇರುವುದು ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯತೆ ತೋರುತ್ತಿದೆ ಅಂತ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಯು ಮುನಿರಾಜು ಆರೋಪಿಸಿದರು. ಅಕ್ರಮ ಭೂ ಕಬಳಿಕೆ ವಿರುದ್ಧ ಪಾಲನ ಜೋಗಿಹಳ್ಳಿಯಲ್ಲಿ ಪ್ರಬುದ್ಧ ಕರ್ನಾಟಕ ಭೀಮಸೇನೆಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಗ್ರಾಮಠಾಣಾ ವ್ಯಾಪ್ತಿಯ ಸುಮಾರು ಜಾಗಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಲಾಗಿದೆ. ಸರ್ವೆ ನಂಬರ್ ನಲವತ್ತೊಂದು ಬಾರ್ ಒಂದರಲ್ಲಿ ಸೈಟ್ ಉದ್ಯಾನವನ ಮಾರಾಟ, ಸರ್ವೆ ನಂಬರ್ ಇಪ್ಪತ್ತೆರಡು ಬಾರ್ ಐದರಲ್ಲಿ ಅಕ್ರಮ ಖಾತೆ, ಸರ್ವೆ ನಂಬರ್ ಹದಿನೆಂಟು ಬಾರ್ ನಾಲ್ಕರಲ್ಲಿ ಉಂಡೆ ಖಾತೆ, ಸರ್ವೆ ನಂಬರ್ ಹನ್ನೊಂದನ್ನ ವಜಾಗೊಳಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಅವರು ಆಗ್ರಹಿಸಿದರು. ಒಂದು ಲ್ಯಾಂಡ್ ಮಾಡಬೇಕಾದ್ರೆ ಲ್ಯಾಂಡ್ ಮ್ಯಾಪ್, ಲೇಔಟ್ ಪ್ಲಾನ್, ಜಮೀನಿನ ನಕ್ಷೆ, ಸರ್ವೆ ನಂಬರ್ ಯಾವುದು, ಸ್ಕೆಚ್ ಪ್ಲಾನ್, ರಸ್ತೆ ಅನುಮೋದನೆ ನಕ್ಷೆ ಮತ್ತು ಎನ್ಒಸಿ ಹಿಂಬರಹಗಳನ್ನು ಗ್ರಾಮ ಪಂಚಾಯಿತಿಯಿಂದ ಹಾಗೂ ಯೋಜನಾ ಪ್ರಾಧಿಕಾರದಿಂದ ತೆಗೆದುಕೊಳ್ಳಬೇಕು. ಆದರೆ ಈ ಪ್ರಕರಣದಲ್ಲಿ ಯಾವುದೇ ದಾಖಲಾತಿಗಳು ಕಾಣ್ತಾ ಇಲ್ಲ. ಈ ಆ ಸೈಟ್, ಉದ್ಯಾನವನ, ಇತರ ಸರ್ಕಾರಿ ಸೌಲಭ್ಯಕ್ಕಾಗಿ ಯಾವುದೇ ಜಾಗವನ್ನು ಮೀಸಲಿಟ್ಟಿದ್ದಾರೆ ಎಂಬುದಕ್ಕೆ ಮಾಹಿತಿ ಇಲ್ಲ. ಹಾಗಾಗಿ ನಿಯಮಗಳ ಉಲ್ಲಂಘನೆಯಾಗಿದ್ರೂ ಉಂಡೆ ಖಾತೆ ಸರ್ವೆ ನಂಬರ್ ಒಂಬತ್ತು ಮತ್ತು ಸರ್ವೆ ನಂಬರ್ ಹನ್ನೊಂದನ್ನ ನಿಮ್ಮ ಪಂಚಾಯಿತಿಯಿಂದ ಮಾಡಲಾಗಿದೆ ಅಂತ ಹೇಳಿದ್ರು.
ಕರ್ನಾಟಕ ಭೀಮಸೇನೆಯ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಇವತ್ತು ಇಲ್ಲಿ ಸ್ಥಳದಲ್ಲೇ ಹಮ್ಮಿಕೊಂಡಿದೀವಿ. ಅಂದ್ರೆ ಸತತ ನೂರಾರು ವರ್ಷಗಳಿಂದ, ಅಂದ್ರೆ ಸುಮಾರು ಒಂದು ಐವತ್ತು ವರ್ಷನೇ ಅನ್ಕೊಳ್ರಿ, ಸುಮಾರು ವರ್ಷಗಳಿಂದ ಒಂದೇ ಕುಟುಂಬದವರು ಸತತವಾಗಿ ನಿರಂತರವಾಗಿ ಇಲ್ಲಿನ ಗ್ರಾಮಸ್ಥರ ಮೇಲೆ, ಇಲ್ಲಿನ ಸ್ಥಳೀಕರ ಮೇಲೆ ನಿರಂತರವಾಗಿ ನಡೀತಿರುವಂತಹ ದೌರ್ಜನ್ಯವನ್ನ ಖಂಡಿಸಿ ಹಾಗೂ ಏನು ಒಂದು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತೆ ಅಂತ ಹೇಳ್ತಾ ಇದ್ವಿ, ಕೆಲವೊಂದು ಅವ್ಯವಸ್ಥೆ ಅಂತ ಹೇಳಿದ್ರೆ ಅವ್ಯವಸ್ಥೆನ ಮೊನ್ನೆ ಮೊನ್ನೆ ಪಿ ಡಿ ಒ ಅವರು ಹೇಳಿದಾಗ ಆ ಅವ್ಯವಸ್ಥೆ ಅನ್ನೋ ಒಂದು ಪದನೇ ತೆಗೆದಾಕ್ಬಿಡೋಣ ಅಂತ. ಯಾಕೆ ಅಂದ್ರೆ ಈ ಉದಾಹರಣೆ ನಾವು ಕೆಲವೊಂದು ವಿಚಾರದ ಬಗ್ಗೆ ನಾವು
ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.